ॐ नमामि शमीशाननिर्वाणरूपं विभुं व्यापकं ब्रह्मवेदस्वरूपं। नमामि शमीशाननिर्वाणरूपं विभुं व्यापकं ब्रह्मवेदस्वरूपं। निजं निर्गुणं निर्विकल्पं निरीहं चिदाकाशमाकाशवासं भजेऽहं। चिदाकाशमाकाशवासं भजेऽहं। नमामि शमीशाननिर्वाणरूपं विभुं व्यापकं ब्रह्मवेदस्वरूपम्। निराकारमोङ्कारमूलं तुरीयं गिराज्ञानगोतीतमीशं गिरीशं करालं महाकाल कालं कृपालं गुणागार संसार पारं नतोऽहं। गुणागार संसार पारं नतोऽहं। नमामि शमीशाननिर्वाणरूपं विभुं व्यापकं ब्रह्मवेदस्वरूपम्।
ಮುದುಕನ ವೇಷದಲ್ಲಿದ್ದ ಶಿವನು ಬೂಡಾಕೇದಾರದಿಂದ ಪಾಂಡವರ ಕಣ್ಣು ತಪ್ಪಿಸಿ ಎಲ್ಲಿಗೆ ಹೋದನು? ಆ ರಹಸ್ಯವನ್ನ ಭೇದಿಸುವ ಉತ್ತರವೇ ಇಂದಿನ ಸಂಚಿಕೆ Guptkashi. ಶಾಂತವಾದ ಪ್ರಾಚೀನವಾದ ಬೂಡಾಕೇದಾರ ಗ್ರಾಮವನ್ನು ತೊರೆದರೂ ಶಿವನ ಉಪಸ್ಥಿತಿಯ ಪವಿತ್ರವಾದ ಕಂಪನಗಳು ಇನ್ನೂ ತಂಪಾದ ಚುರುಕಾದ ಗಾಳಿಯಲ್ಲಿ ಉಳಿದುಕೊಂಡಂತೆ ಭಾಸವಾಗುತ್ತಿತ್ತು. ಬಾಲಗಂಗಾ ನದಿಯು ನಿಧಾನವಾಗಿ ಪಕ್ಕದಲ್ಲಿ ಹರಿಯುತ್ತದೆ. ಅದರ ಬೆಳ್ಳಿಯ ನೀರು ಋಷಿಗಳ ಮತ್ತು ದೇವರುಗಳ ಪ್ರಾಚೀನ ಕಥೆಗಳನ್ನು ಪಿಸುಗುಡುತ್ತಿತ್ತು. ನಮ್ಮ ಸುತ್ತಲೂ ಪರ್ವತಗಳು ನಿಶಬ್ದವಾಗಿ ಏರುತ್ತಿದ್ದವು, ಯಾರೋ ನಮ್ಮನ್ನ ರಕ್ಷಿಸುವಂತೆ, ಮೌನ ಕಾವಲುಗಾರರಂತೆ. ರಸ್ತೆಯು ನಿಧಾನವಾಗಿ ತಿರುವುಗಳನ್ನು ತೆಗೆದುಕೊಳ್ಳುತ್ತಾ ದಟ್ಟವಾದ ಪೈನ್ ಓಕ್ ಮರಗಳ ಕಾಡುಗಳ ಮೂಲಕ ಏರುತ್ತಾ ಮತ್ತು ಇಳಿಯುತ್ತಾ ಸಾಗುತ್ತದೆ. ಗಾಳಿಯು ಶುದ್ಧವಾಗಿದೆ, ತಂಪಾಗಿದೆ. ಒದ್ದೆಯಾದ ಮಣ್ಣು ಮತ್ತು ಕಾಡು ಹೂಗಳ ಸುವಾಸನೆಯನ್ನು ಒತ್ತಿದೆ. ಸಣ್ಣ ಹಳ್ಳಿಗಳು ಆಗಾಗ ಕಾಣಿಸಿಕೊಳ್ಳುತ್ತವೆ. ನಗುತ್ತಿರುವ ಗ್ರಾಮಸ್ಥರು ಬೆಚ್ಚಗಿನ ನೋಟವನ್ನು ನೀಡುತ್ತಾರೆ. ಸರಳ ಮನೆಗಳು ಧೈರ್ಯದಿಂದ ಪರ್ವತದ ಇಳಿಜಾರುಗಳಿಗೆ ಅಂಟಿಕೊಂಡಿವೆ.
ಶಿವನ ನಾಡಿನ ಆಳಕ್ಕೆ ಸಾಗುತ್ತಿದ್ದಂತೆ ಪರ್ವತಗಳ ಮೌನವು ಖಾಲಿತನವನ್ನಲ್ಲ, ಅದು ತುಂಬಿದ ಜೀವಂತ ಭಾವನೆಯನ್ನು ನೀಡುತ್ತದೆ. ಪ್ರತಿಯೊಂದು ಕಲ್ಲು ಮತ್ತು ಮರವು ನಿಮ್ಮ ಪ್ರಯಾಣವನ್ನು ನೋಡುತ್ತಾ ಮತ್ತು ಅರಸುತ್ತಿರುವಂತೆ ಭಾಸವಾಗುತ್ತದೆ. ಬೂಡಾ ಕೇದಾರದಿಂದ ಗುಪ್ತಕಾಶಿಯು ಸುಮಾರು ಎಪ್ಪತ್ತರಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಸುಮಾರು ಮೂರರಿಂದ ನಾಲ್ಕೂವರೆ ಗಂಟೆ ಸಮಯ ಬೇಕಾಗುತ್ತೆ. ಗುಪ್ತಕಾಶಿಯ ದಿಕ್ಕಿನಲ್ಲಿ ಶಿವನ ವಿಶ್ವನಾಥ ದೇವಾಲಯದ ಗೋಪುರ ದಾರಿ ತೋರಿಸುತ್ತದೆ. ಗುಪ್ತ ಎಂದರೆ ಅಡಗಿರುವ. ಇಲ್ಲಿ ಶಿವನು ಪಾಂಡವರಿಂದ ಅಡಗಿದ್ದಾನೆಂಬ ಪುರಾಣ ಕಥೆ ಇದೆ. ಗುಪ್ತಕಾಶಿಗೆ ಕಾಲಿಟ್ಟಾಗ ಮನಸ್ಸು ಹಸಿರಾಗಿ ದೇವರ ಸಾನ್ನಿಧ್ಯದಲ್ಲಿ ತಾನೂ ಒಂದು ಭಾಗವೆಂದು ಭಾಸವಾಗುತ್ತದೆ. ಭಾರತದ ಪವಿತ್ರ ಭೂಮಿಯಲ್ಲಿ ಶಿವನ ಅನುಗ್ರಹದಿಂದ ಪ್ರಸಿದ್ಧಿ ಪಡೆದ ಮೂರು ಮಹತ್ವಪೂರ್ಣ ಕಾಶಿಗಳು ಇವೆ. ಪ್ರತಿಯೊಂದು ಕಾಶಿಯು ಜೀವನ, ಮೋಕ್ಷ ಮತ್ತು ಆತ್ಮಶುದ್ಧಿಗೆ ಒಂದು ದಾರಿ. ಈ ಮೂರು ಕಾಶಿ ಯಾವುವೆಂದರೆ ವಾರಣಾಸಿಯ ಕಾಶಿ, ಗುಪ್ತಕಾಶಿ, ಉತ್ತರ ಕಾಶಿ. ವಾರಣಾಸಿಯ ಕಾಶಿ ಶಾಶ್ವತ ಮುಕ್ತಿಯ ತಾಣ, ಗುಪ್ತಕಾಶಿ ಅಡಗಿದ ತಪೋಭೂಮಿ, ಉತ್ತರ ಕಾಶಿ ಉತ್ತರದ ಶುದ್ಧ ಕಾಶಿ. ಇದು ತಪಸ್ಸು, ಶುದ್ಧತೆ, ಸಾಧನೆಗೆ ಹೆಸರುವಾಸಿ. ನನ್ನ ಇಂದಿನ ಸಂಚಿಕೆ ಗಂಗೋತ್ರಿಯಲ್ಲಿ ಈ ಉತ್ತರ ಕಾಶಿಯ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಭಗೀರಥನ ತಪಸ್ಸು ಮತ್ತು ಗಂಗಾವತರಣ ಆಗಿದ್ದು ಉತ್ತರ ಕಾಶಿಯಲ್ಲೇ. ಹಾಗಾಗಿ ಇದಕ್ಕೆ ತಪೋಭೂಮಿ ಎಂದು ಕರೆಯುತ್ತಾರೆ. ಈ ಸಂಚಿಕೆಯಲ್ಲಿ ಗುಪ್ತಕಾಶಿಯ ಬಗ್ಗೆ ತಿಳಿಯೋಣ. ಅಡಗಿದ ಕಾಶಿಯ ಮಧುರ ರಹಸ್ಯದ ಬಗ್ಗೆ ಅರಿತುಕೊಳ್ಳೋಣ. ಮಹಾಭಾರತದ ಯುದ್ಧದಲ್ಲಿ ಪಾಂಡವರು ಅನೇಕ ಕ್ಷತ್ರಿಯ ಗೋತ್ರದ ವಂಶಸ್ಥರನ್ನ ಸಂಹರಿಸಿದರು. ಒಂದು ವಂಶದ ಬಹಳಷ್ಟು ಪುರುಷರು ಯುದ್ಧದಲ್ಲಿ ಹತಾಹತರಾದರು. ಇದು ಗೋತ್ರಹತ್ಯೆ ಎನ್ನುತ್ತಾರೆ. ಒಂದು ಸಂಪ್ರದಾಯ ಅಥವಾ ವಂಶವನ್ನು ನಾಶ ಮಾಡುವುದು. ಗೋತ್ರಹತ್ಯೆ ಮಹಾಪಾತಕ ಎಂದು ಧರ್ಮಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ಒಂದು ವಂಶದ ಆಧ್ಯಾತ್ಮಿಕ ಜ್ಯೋತಿ ನಾಶವಾದರೆ ಅದು ಭಾರೀ ಪಾಪ. ಪಾಂಡವರು ತಮ್ಮ ಗುರುಗಳಾದ ಭೀಷ್ಮ ಪಿತಾಮಹ ಮತ್ತು ದ್ರೋಣಾಚಾರ್ಯರನ್ನ ಯುದ್ಧದಲ್ಲಿ ಸಂಹರಿಸಿದರು. ಭೀಷ್ಮನು ಅವರ ಪಿತಾಮಹನು, ಅವರಿಗೆ ಆಧ್ಯಾತ್ಮಿಕ ಹಾಗೂ ಸಾಮರಸ್ಯದ ಗುರು. ದ್ರೋಣಾಚಾರ್ಯನು ಅವರ ಶಸ್ತ್ರಾಸ್ತ್ರ ವಿದ್ಯೆಗಳ ಗುರು. ಗುರು ಹತ್ಯೆ ಅತ್ಯಂತ ಗಂಭೀರ ಮಹಾಪಾಪ. ಗುರು ಅಂದರೆ ದೈವದ ಪ್ರತಿನಿಧಿ. ಅವರ ಹತ್ಯೆ ಭಾರೀ ಪಾಪವೆಂದು ವೇದಗಳು ಹೇಳಿವೆ. ಬ್ರಾಹ್ಮಣ ಪುರುಷರಾದ ದ್ರೋಣಾಚಾರ್ಯ, ಬಲರಾಮನ ಮಗ ಪ್ರದ್ಯುಮ್ನ ಮತ್ತು ಹಲವಾರು ಬ್ರಾಹ್ಮಣ ಯೋಧರನ್ನ ಯುದ್ಧದಲ್ಲಿ ಪಾಂಡವರು ಬಲಿ ತೆಗೆದುಕೊಂಡರು. ಬ್ರಾಹ್ಮಣರ ಹತ್ಯೆ ಎಂದರೆ ಬಹಳ ದೊಡ್ಡ ಪಾಪ. ಇದನ್ನ ಬ್ರಹ್ಮಹತ್ಯೆ ಎಂದು ಕರೆಯುತ್ತಾರೆ. ಬ್ರಹ್ಮಹತ್ಯೆ ಎಂದರೆ ಜೀವಮಾನದ ಅತ್ಯಂತ ಭಾರೀ ಪಾಪಗಳಲ್ಲಿ ಒಂದು. ಅದರಿಂದ ಮುಕ್ತಿಯಾಗಲು ತಪಸ್ಸು, ಪ್ರಾಯಶ್ಚಿತ, ತೀರ್ಥಯಾತ್ರೆ ಮತ್ತು ಶಿವನ ಶರಣಾಗತಿ ಅವಶ್ಯ. ಯುದ್ಧದಲ್ಲಿ ಅನೇಕ ಗೋತ್ರದ ನಾಶ, ಗುರುಗಳ ಹತ್ಯೆ, ಬ್ರಾಹ್ಮಣರ ಹತ್ಯೆ ಇವರ ಪಾಪಬೋಧ ಬಹಳ ತೀವ್ರವಾಗಿತ್ತು. ಅವರು ಮನಸ್ಸಿನಲ್ಲಿ ತೀವ್ರ ಕಲವನ್ನ ಅನುಭವಿಸುತ್ತಿದ್ದರು. ಇಂತಹ ವೇಳೆ ಮಹರ್ಷಿ ವೇದವ್ಯಾಸರು ಪಾಂಡವರ ಬಳಿಗೆ ಬಂದರು. ಪಾಂಡವರು ತಮ್ಮ ಆಂತರಿಕ ವೇದನೆಯನ್ನ ವೇದವ್ಯಾಸರಿಗೆ ಬಿಚ್ಚಿಟ್ಟರು. ತಾವು ಮಾಡಿದ ಅಪರಾಧದ ಭಾರವನ್ನು ಹೇಗೆ ನಿವಾರಿಸಿಕೊಳ್ಳಬೇಕು ಎಂದು ಕೇಳಿದರು.
ವೇದವ್ಯಾಸರು ಶ್ರದ್ಧೆಯಿಂದ ಹೇಳಿದರು, ಪಾಪ ಪರಿಹಾರಕ್ಕಾಗಿ ಶ್ರೇಷ್ಠವಾದುದು ಭಗವಾನ್ ಮಹಾದೇವನ ಅನುಗ್ರಹ. ನಿಮಗೆ ಮುಕ್ತಿ ಬೇಕಾದರೆ ಶಿವನ ಶರಣಾಗಬೇಕು. ತಪಸ್ಸು ಮಾಡಿ ಆತ್ಮಶುದ್ಧಿಯಿಂದ ಶಿವನ ದರ್ಶನ ಪಡೆಯಿರಿ. ಶಿವನು ಮಾತ್ರ ನಿಮ್ಮ ಪಾಪಗಳ ನಿವಾರಣೆಗೆ ಶಕ್ತಿ ಹೊಂದಿರುವವನು ಎಂದು ಹೇಳಿದರು. ಇದರಿಂದಾಗಿ ಪಾಂಡವರ ಶಿವಾನ್ವೇಷಣೆ ಶುರುವಾಯಿತು. ಮಹಾಭಾರತದ ಯುದ್ಧದ ನಂತರ ಪಾಂಡವರು ತಮ್ಮ ಪಾಪ ಪರಿಹಾರಕ್ಕಾಗಿ ವಾರಣಾಸಿ ಅಂದರೆ ಕಾಶಿಗೆ ಸೇರಿದರು. ವಾರಣಾಸಿಯ ಮಹಾದೇವನ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ತೀವ್ರವಾಗಿ ತಪಸ್ಸನ್ನು ಮಾಡಿದರು. ಆದರೆ ಶಿವನು ತಕ್ಷಣ ದರ್ಶನವನ್ನು ನೀಡಲಿಲ್ಲ. ಯಾಕೆಂದರೆ ಪಾಂಡವರು ಇನ್ನೂ ತಾವು ಮಾಡಿದ ಹಿಂಸೆಯ ಪರಿಪೂರ್ಣ ಪರಿಹಾರಕ್ಕಾಗಿ ಸಿದ್ಧರಾಗಿರಲಿಲ್ಲ. ಪಾಪಭಾರ ಬೇರೆ ಹಂತದಲ್ಲೇ ಶುದ್ಧವಾಗಬೇಕಿತ್ತು. ನಿರಾಸೆಯಾದರೂ ವಿಶ್ವಾಸವನ್ನು ಕಳೆದುಕೊಳ್ಳದೆ ಪಾಂಡವರು ಉತ್ತರ ಕಾಶಿಗೆ ಹೋದರು. ಉತ್ತರ ಕಾಶಿಯ ಗಂಗಾ ತೀರದಲ್ಲಿ ದೇವಭೂಮಿಯಲ್ಲಿ ತಪಸ್ಸನ್ನು ನಡೆಸಿದರು. ಉತ್ತರ ಕಾಶಿಯ ನದಿಗಳ ಘೋಷ, ಹಿಮಾಲಯದ ಶಾಂತಿ ಪಾಂಡವರ ಹೃದಯವನ್ನು ತಾಕಿತು. ಅಲ್ಲಿ ಸಹ ಅವರು ಶಿವನ ದರ್ಶನಕ್ಕಾಗಿ ಉಗ್ರ ತಪಸ್ಸನ್ನು ಮಾಡಿದರು. ಆದರೂ ಶಿವ ನೇರವಾಗಿ ಕಾಣಿಸಿಕೊಳ್ಳಲಿಲ್ಲ. ವಾರಣಾಸಿ, ಉತ್ತರ ಕಾಶಿ ಮತ್ತು ನಂತರ ಗುಪ್ತಕಾಶಿಗೆ ಪಾಂಡವರು ಬರುತ್ತಾರೆ. ಗುಪ್ತಕಾಶಿಯ ಪವಿತ್ರ ತಪೋಭೂಮಿಯಲ್ಲಿ ಪಾಂಡವರು ತೀವ್ರ ತಪಸ್ಸನ್ನು ಮಾಡುತ್ತಾರೆ. ಶಿವನು ಪಾಂಡವರ ಪಾಪಭಾರವನ್ನು ನೋಡಿ ತಕ್ಷಣ ದರ್ಶನವನ್ನು ನೀಡಲು ಇಚ್ಛಿಸುವುದಿಲ್ಲ. ಯಾಕೆಂದರೆ ಅವರು ಮಾಡಿದ ಯುದ್ಧ ಪಾಪಗಳು ಭಾರಿ ದೊಡ್ಡವು. ಶಿವನು ತಪಸ್ಸಿನ ಶುದ್ಧತೆಯನ್ನು ಪರೀಕ್ಷಿಸಲು ಅಡಗಿದ್ದ. ದೇವಿ ಪಾರ್ವತಿ ದಯಾಮಯಿ, ಮಮತೆಯ ಮಾತೆ, ಪಾಂಡವರ ಶರಣಾಗತಿಯನ್ನು ಕಣ್ಣಾರೆ ನೋಡಿದಳು. ಅವಳ ಹೃದಯದಲ್ಲಿ ಭಕ್ತರ ಮೇಲೆ ಅಪಾರ ಕರುಣೆ ಮೂಡಿತು. ಪಾರ್ವತಿಯು ಶಿವನಿಗೆ ಶಾಂತವಾಗಿ ಪ್ರಾರ್ಥಿಸಿದರು, ಏ ಪ್ರಾಣನಾಥ, ಈ ಭಕ್ತರ ಶರಣಾಗತಿಯ ತೀವ್ರತೆಯನ್ನು ನೋಡಿ, ಇವರ ಪಾಪಗಳನ್ನು ಕ್ಷಮಿಸಿ, ಅವರಿಗೆ ನಿಮ್ಮ ದರ್ಶನ ನೀಡಿ. ನಿಜವಾದ ಶರಣಾಗತಿ ಎಂದರೆ ದಯೆ, ಕ್ಷಮೆ ಮತ್ತು ಅನುಗ್ರಹ ಎಂದು ತಿಳಿಸಿದಳು. ಶಿವನು ಪಾರ್ವತಿಯ ಮಾತನ್ನು ಕೇಳಿ ಕೊನೆಗೆ ಒಪ್ಪಿಗೆ ನೀಡಿದನು. ಆದರೆ ದರ್ಶನವನ್ನು ತಕ್ಷಣ ಪರಿಪೂರ್ಣ ಶಿವರೂಪದಲ್ಲಿ ನೀಡದೆ ಪಾರ್ವತಿ ಮತ್ತು ಶಿವ ಇಬ್ಬರೂ ಸೇರಿ ಅರ್ಧನಾರೀಶ್ವರ ರೂಪದಲ್ಲಿ ಪಾಂಡವರ ಮುಂದೆ ಪ್ರತ್ಯಕ್ಷರಾದರು. ಅರ್ಧನಾರೀಶ್ವರ ರೂಪದ ದರ್ಶನವು ಬಲಭಾಗ ಶಿವ, ಎಡಭಾಗ ಪಾರ್ವತಿ, ಪುರುಷ ತತ್ವ, ಸ್ತ್ರೀ ತತ್ವ. ಇದರ ಮೂಲಕ ಶ್ರದ್ಧೆ ಮತ್ತು ಶರಣಾಗತಿಯ ತತ್ವವನ್ನು ತೋರಿಸಿದರು. ಪಾಪ ಪರಿಹಾರಕ್ಕೆ ಕೇವಲ ಶಕ್ತಿಯು ಸಾಕಾಗದು, ಕರುಣೆ ಮತ್ತು ಪ್ರೇಮವೂ ಅವಶ್ಯಕ ಎಂದು ತಿಳಿಸಿಕೊಟ್ಟರು. ಗುಪ್ತಕಾಶಿ ದಿವ್ಯರೂಪಂ ಭಕ್ತ ಕಲ್ಯಾಣಕಾರಕಂ ಪಾರ್ವತ್ಯ ಸಹಿತಂ ಶುಭಂ ವಂದೇ ಅರ್ಧನಾರೀಶ್ವರಂ. ಗುಪ್ತಕಾಶಿಯಲ್ಲಿ ಪಾರ್ವತಿ ಸಹಿತ ಶಿವನು ಅರ್ಧನಾರೀಶ್ವರ ರೂಪದಲ್ಲಿ ಭಕ್ತರಿಗೆ ಕಲ್ಯಾಣ ಮಾಡಿದನು.
ಪಾಂಡವರಿಗೆ ಅರ್ಧನಾರೀಶ್ವರನ ದರ್ಶನದ ಬಳಿಕವೂ ಅಸಮಾಧಾನವಾಯಿತು. ನಾವು ಸಂಪೂರ್ಣ ಶಿವನ ದರ್ಶನ ಪಡೆಯಬೇಕೆಂದು ತಪಸ್ಸು ಮಾಡಿದೆವು, ಆದರೆ ಈಗ ಅರ್ಧನಾರೀಶ್ವರ ರೂಪದಲ್ಲಿ ಮಾತ್ರ ದರ್ಶನ ದೊರಕಿತು. ಇದು ದಿವ್ಯವಾದರೂ ಇದು ಪೂರ್ಣ ಶಿವತತ್ವದ ದರ್ಶನವಲ್ಲ ಎಂದು ಅವರಿಗೆ ಅನಿಸಿತು. ಗುಪ್ತಕಾಶಿಯಲ್ಲಿ ಇನ್ನೊಂದು ರಹಸ್ಯಪೂರ್ಣವಾದ ಆಚರಣೆ ಇದೆ, ಅದೇ ಕೊಬ್ಬರಿ ಹಣ. ಗುಪ್ತಕಾಶಿಯ ದೇವಾಲಯದಲ್ಲಿ ಅರ್ಚನೆಯ ವೇಳೆಯಲ್ಲಿ ಭಕ್ತರು ಹಣವನ್ನ ಒಂದು ತೆಂಗಿನಕಾಯಿಯ ಅಥವಾ ಕೊಬ್ಬರಿಯ ಒಳಗೆ ಇಡುತ್ತಾರೆ. ಆ ಕೊಬ್ಬರಿಯನ್ನ ಪೂರ್ತಿಯಾಗಿ ಮುಚ್ಚಿ ದೇವಾಲಯದ ಪರಂಪರೆಯಂತೆ ಅದನ್ನು ಗುಪ್ತವಾಗಿ ಇಡುತ್ತಾರೆ. ಸಾಮಾನ್ಯವಾಗಿ ದೇವಾಲಯದ ಆವರಣದಲ್ಲಿ ಅಥವಾ ಪವಿತ್ರ ಗುಹೆಯಲ್ಲಿ ಅಥವಾ ನದಿಯ ತಟದ ಬಳಿ ಇದನ್ನು ಮಾಡ್ತಾರೆ. ಗುಪ್ತ ಎಂಬುದು ಇಲ್ಲಿನ ಮುಖ್ಯ ತತ್ವ. ತಮ್ಮ ಭಕ್ತಿಯ ಪ್ರತೀಕವಾಗಿ ಹಣವನ್ನ ಕೊಬ್ಬರಿಯಲ್ಲಿ ಇಟ್ಟು ಅದೇ ರಹಸ್ಯ ಭಕ್ತಿಯಿಂದ ಅರ್ಪಿಸುತ್ತಾರೆ. ಅದು ತನ್ನದೇ ಆದ ಗುಪ್ತದಾನ, ಯಾರೂ ಗೊತ್ತಿಲ್ಲದೆ ಪ್ರೀತಿ ಮತ್ತು ಶ್ರದ್ಧೆಯಿಂದ ನೀಡುವ ಅರ್ಪಣೆ. ಭಕ್ತಿಯ ಮೂಲ ಉದ್ದೇಶ ಹೊರಗಿನ ಪ್ರದರ್ಶನವಲ್ಲ, ಆಂತರಿಕ ಶುದ್ಧಿ ಮತ್ತು ಪರಮಾತ್ಮನಿಗೆ ಸತ್ಯಭಾವದಿಂದ ಸಲ್ಲಿಸಬೇಕೆಂಬುದು. ಅಸಮಾಧಾನದಲ್ಲಿದ್ದಂಥ ಪಾಂಡವರು ಮತ್ತೆ ತಪಸ್ಸು ಮಾಡುವ ನಿರ್ಧಾರಕ್ಕೆ ಬರ್ತಾರೆ. ಶಿವನು ಸಂಪೂರ್ಣ ರೂಪದಲ್ಲಿ ದರ್ಶನ ನೀಡುವವರೆಗೆ ನಾವು ಹಿಮಾಲಯದ ಆಳದೊಳಗೆ ಸಾಗುತ್ತೇವೆ ಅಂತ ನಿರ್ಧಾರ ಮಾಡ್ತಾರೆ. ಇದರಿಂದಾಗಿ ಅವರು ಕೇದಾರ ಪ್ರದೇಶವನ್ನು ಸೇರ್ತಾರೆ. ಅಲ್ಲಿ ಅವರು ಹಿಮದ ಮಧ್ಯದಲ್ಲಿ ಹೃದಯಭರಿತ ತಪಸ್ಸನ್ನ ನಡೆಸಿ ಶುದ್ಧ ಭಕ್ತಿಯಿಂದ ಶಿವನನ್ನ ಆವಹಿಸಿ ಹಿಮಾಲಯದ ಪ್ರತಿಯೊಂದು ಶ್ವಾಸದಲ್ಲಿ ಹರಹರ ಮಹಾದೇವ ಎಂದು ಕೂಗಿ ಕೇದಾರೇಶ್ವರನ ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ಅವರಿಗೆ ದರ್ಶನವಾಗುತ್ತಾ ಇಲ್ಲವಾ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೇನೆ. ಅಲ್ಲಿಯವರೆಗೆ ನಿಮಗೆ ಗುಪ್ತಕಾಶಿಯ ಶಿವನ ಪಾರ್ವತಿಯ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.